ಹಾಯ್, ಹಲೋ, ನಮಸ್ತೆ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡುವ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಐಕನನ್ನು ಒತ್ತೋದನ್ನು ಮರಿಬೇಡಿ ಫ್ರೆಂಡ್ಸ್, ಸೊ that ನಾನು ಹಾಕಿರುವಂಥ ಪ್ರತಿ ವೀಡಿಯೋಸ್ನ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪುತ್ತೆ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. ತುಂಬ ಜನ ವೀಡಿಯೋಸನ್ನು ನೋಡ್ತಿದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವೀಡಿಯೋಸನ್ನು ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸನ್ನು ನೋಡಿ ಅಂತ ಕೇಳ್ಕೊತೀನಿ. ಇವತ್ತು ನಿಮ್ಮೊಟ್ಟಿಗೆ ಸ್ವಲ್ಪ ಮಾತಾಡುವ ಅಂತ ಫ್ರೆಂಡ್ಸ್. ನಾವು ಮೊನ್ನೆ ಮೊನ್ನೆ ರೀಸೆಂಟಾಗಿ ಒಂದು ಘಟನೆಯನ್ನು ನೋಡಿದ್ವಿ. ಕೋಲ್ಕತ್ತಾದಲ್ಲಿ ಒಂದು ಹುಡುಗಿಯ ಮೇಲೆ ರೇಪ್ ಆಯಿತು ಅಂತ. ಅದು ಇವಾಗ ನಮ್ಮ ಉಡುಪಿ ಜಿಲ್ಲೆ ಕಾರ್ಕಳದಲ್ಲಿ ಕೂಡ ಅದೇ ಅಂಥದ್ದೇ ಒಂದು ಘಟನೆ ನಡೀತಿದೆ ಫ್ರೆಂಡ್ಸ್. ಚಿಕ್ಕದಾಗಿ ಗೊತ್ತಿಲ್ಲದವರಿಗೆ ಕೋಲ್ಕತ್ತಾದ ಘಟನೆ ಹೇಳಬೇಕು ಅಂದರೆ, ಒಂದು ಆರ್ಜಿಕಲ್ ಮೆಡಿಕಲ್ ಕಾಲೇಜ್, ಅಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾ ಅಲ್ಲಿ ವೈದ್ಯವಾಗಿ ಕೂಡ ಕೆಲಸವನ್ನು ಮಾಡ್ತಾ ಇರ್ತಾರೆ. ಪೇಷಂಟನ್ನೆಲ್ಲ ನೋಡ್ಕೊಂಡ್ಬಂದು ನೈಟ್ ಹೊತ್ತಲ್ಲಿ ಒಂದು 3:30 ಟೈಮಲ್ಲಿ ರೆಸ್ಟ್ ಮಾಡಲಿಕ್ಕೆ ಅಂತ ರೆಸ್ಟ್ ರೂಮಿಗೆ ಬರ್ತಾರೆ ಆ ವೈದ್ಯೆ. ಹಾಗೆ ಬಂದು ಅವರು ಸ್ವಲ್ಪ ನಿದ್ದೆಗೆ ಜಾರಿದ ತಕ್ಷಣ ಒಂದು ಸರ್ಕಾರಿ ಹುದ್ದೆಯಲ್ಲಿರುವಂತಹ ವ್ಯಕ್ತಿಯೇ ಬಂದು ಪೊಲೀಸ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಅವರು ಬಂದು ಆ ಹುಡುಗಿಯ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಮಾಡಿ ಅವಳನ್ನು ಬೇಕಾದಂಗೆ ಅವಳನ್ನು ಉಪಯೋಗಿಸಿಕೊಂಡು, ಅಂದರೆ ಅವಳು ಅಪೋಸ್ ಮಾಡಿದ್ದಕ್ಕೆ ಅವಳ ಕುತ್ತಿಗೆಯನ್ನೆಲ್ಲ ಕಟ್ ಮಾಡಿ, ಹಾಗೆ ಅವಳು ಚಸ್ಮವನ್ನು ಹಾಕಿರ್ತಾಳೆ, ಆ ಚಸ್ಮವನ್ನೆಲ್ಲ ಪುಡಿ ಮಾಡಿ ಅವಳ ಕಣ್ಣಿಗೆಲ್ಲ ತುಂಬಿ ಏನೆಲ್ಲ ಅವಳಿಗೆ ಎಷ್ಟು ಹಿಂಸೆ ಕೊಡಬೇಕು ಅಷ್ಟು ಹಿಂಸೆಯನ್ನೆಲ್ಲ ಕೊಟ್ಟು ಅವಳನ್ನು ಅತ್ಯಾಚಾರ ಮಾಡ್ತಾರೆ ಫ್ರೆಂಡ್ಸ್. ಅದು ತುಂಬಾ ಸುದ್ದಿ ಆಗುತ್ತೆ. ಎಲ್ಲ ಹೆಣ್ಣು ಮಕ್ಕಳಿಗೆ ತುಂಬ ಭಯ ಹುಟ್ಟಿಸುವಂಥ ಘಟನೆ ಆಗಿದೆ ಅದು. ನಾವು ಅಲ್ಲಿ ಇಷ್ಟು ಸುಮಾರು ದೂರದಲ್ಲಿ ನಡೀತಲ್ಲ ಅಂತ ನಾವು ಯೋಚನೆ ಮಾಡುವಾಗ ನಮ್ಮ ಹತ್ತಿರದಲ್ಲೇ, ಅಂದರೆ ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ನಿನ್ನೆ ಒಂದು ಘಟನೆ ನಡೀತು. ಆ ಧರ್ಮವನ್ನು ತಂದು ನಾವು ವಿಷಯವನ್ನು ಮುಚ್ಚಾಕುವ ಪ್ರಯತ್ನ ಬೇಡ ಇಲ್ಲಿ. ಧರ್ಮ ಹಿಂದೂ ಆಗಿರ್ಬೋದು ಹುಡುಗ, ಮುಸ್ಲಿಂ ಆಗಿರ್ಬೋದು, ಯಾವುದೇ ಆಗಿದ್ರೂ ಕೂಡ ವಿಷಯ ಇಲ್ಲ ಆಗಿರೋದು ಹೆಣ್ಣಿಗೆ ಅನ್ಯಾಯ. ಅದ್ರ ಬಗ್ಗೆ ನಾವು ಮಾತಾಡಬೇಕು. ಹಾಗೆಯೇ ಹುಡುಗಿಯನ್ನು ಒಂದು ಪ್ಲೇಸಿಗೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲೋ ಪರಿಚಯ ಆಗಿರುತ್ತೆ. ಹಾಗೆಯೇ ಅವಳನ್ನು ಕೊಂಡೋಗಿ ಮೀಟ್ ಆಗುವಂತ ಹೇಳ್ಕೊಂಡು ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅವಳಿಗೆ ಮಾದಕ ವಸ್ತುವನ್ನು ಆ ಬಿಯರ್ ಒಳಗಡೆ ಮಿಕ್ಸ್ ಮಾಡಿ ಆ ಹುಡುಗಿಗೆ ಕೊಡ್ತಾರೆ. ಅವಳಿಗೆ ಚೆನ್ನಾಗಿ ಕುಡಿಸ್ಕೊಂಡು ನಂತರ ಇವರು ಅತ್ಯಾಚಾರವನ್ನು ಮಾಡ್ತಾರೆ. ಇವಾಗ ಅವಳು ಟ್ರೀಟ್ಮೆಂಟನ್ನು ತಗೊಳ್ತಾ ಇದ್ದಾಳೆ ಹಾಸ್ಪಿಟ್ಲಲ್ಲಿ. ಇಂತಹ ಘಟನೆಗಳು ದಿನೇ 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 ಹೆಚ್ಚುತ್ತಿದೆ. ಸ್ವಾತಂತ್ರ್ಯ ದಿನಾಚರಣೆ ಅಂತ ಮೊನ್ನೆ ನಾವು ಆಚರಿಸಿದ್ವಿ. ಎಲ್ಲಿದೆ ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ? ಸುಮ್ಮನೆ ನಾವು ಆಗಸ್ಟ್ 15 ಬಂತ ಅಂದ ತಕ್ಷಣ ಸ್ವಾತಂತ್ರ್ಯ ದಿನಾಚರಣೆ ಅಂತ ಆಚರಿಸಿ ಬಾವುಟವನ್ನು ನಾವು ಆರಿಸಿದ ತಕ್ಷಣ ನಮಗೆ ಸ್ವಾತಂತ್ರ್ಯ ಹೆಣ್ಣು ಮಕ್ಕಳಿಗೆ ಬಂತಂತ ನಾವು ಅಂದ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದಿನ ದಿನ ಇದೇ ಥರದ ಅತ್ಯಾಚಾರಗಳು ಹೆಚ್ಚುತ್ತಾ ಹೋದರೆ ಧೈರ್ಯದಿಂದ ನಾವು ಹೊರಗಡೆ ಬರುವುದು ತುಂಬಾ ಕಷ್ಟ ಆಗ್ಬೋದು. ಹಾಗೆಯೇ ಸರ್ಕಾರ ಇದಕ್ಕೆ ಬೇರೆ ರಾಜ್ಯಗಳಲ್ಲಿ ತುಂಬಾ ಕಠಿಣವಾದ ಕ್ರಮಗಳನ್ನು ಕೈಗೊಳ್ತಾರೆ ಅತ್ಯಾಚಾರ ಮಾಡಿದವರಿಗೆ. ಇಲ್ಲಿ ನಮ್ಮ ನಮ್ಮ ಸರ್ಕಾರವು ಕೂಡ ಅಂಥದ್ದೇ ಒಂದು ಕಠಿಣವಾದ ಕ್ರಮವನ್ನು ಕೈಗೊಂಡ್ರೆ ನಿಜವಾಗಿಯೂ ಹೆಣ್ಣು ಮಕ್ಕಳಿಗೆ ಧೈರ್ಯದಲ್ಲಿ ಹೊರಗಡೆ ಓಡಾಡ್ಬೋದು, ಹಾಗೆಯೇ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೂಡ ಸಿಗ್ಬೋದು ಅಂತ ಅನ್ಕೋತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Until then, take care, bye.